ಇದ್ಯಾವ ನ್ಯಾಯ ಸರ್? ಅರೇ, ಅದು ನಿಮ್ಮೂರ? ನೀವೇನೋ ಖರೀದಿ ಮಾಡಿದ್ದೀರಾ? ಮಾಡಿದರೆ ಮಾಡ್ತೀರಿ, ಯಾಕೆ ದುಡ್ಡು ಜಾಸ್ತಿ ಆಗಿದ್ದಿಲ್ಲ, ಹಿಂಗಾಗಿ ಕೊಂಡ್ಕೊಳ್ಳಿ, ನಾವೇನು ಮಾಡೋಕ್ಕಾಗತ್ತೆ. ಈಗ ದುಡ್ಡಿದೆ, ಮಾಡ್ಕೊ. ಈಗ ಸ್ಟಾರ್ಟ್ ಮಾಡ್ತೀನಿ. ಏನಪ್ಪ ನಮ್ಮೂರಿಗೆ ಹತ್ತಿದಂಥ ಕಳಂಕ, ಒಂದೇ ಒಂದು ದುರಂತ, ಒಂದೇ ಒಂದು ದುರಂತದಿಂದ ನಮ್ಮೂರಿಗೆ 1976ರಲ್ಲಿ ನಡೆದಂಥ ಘಟನೆ. ನಾನು ಅದ್ರ ಬಗ್ಗೆ ಹೇಳಲ್ಲ, ಯಾಕಂದರೆ ಹಿಂದೆ ಆದಂಥ ಘಟನೆಯನ್ನು ಮತ್ತೆ ನಾವು ಕೆದಕಿ ತೆಗೆಯುವಂಥದ್ದು ದೊಡ್ಡ ಮಹತ್ವದ ವಿಷಯ ಅಲ್ಲ. ನಮಸ್ಕಾರ ರೀ, ಕನ್ನಡದ ಕುಲಕೋಟಿಗೆ ಕೋಟಿ ನಮಸ್ಕಾರ. ಏನ್ರಿ ಇವತ್ತು ಹೊಸ ಅದ್ಭುತ ವಿಷಯ ಅಂತ ಏನಿಲ್ರಿ, ಕೆಲವೊಂದು ಜನ ನಮ್ಮೂರ ಹೆಸರ ನೀವು ಹೇಳಬೇಡಿ, ಮಾತಾಡಬೇಡಿ ಅಂತ. ಇದ್ಯಾವ ನ್ಯಾಯ ಸರ್? ಅರೇ, ಅದು ನಿಮ್ಮೂರ? ನೀವೇನೋ ಖರೀದಿ ಮಾಡಿದ್ದೀರಾ? ಮಾಡಿದರೆ ಮಾಡ್ತೀರಿ, ಯಾಕೆ ದುಡ್ಡು ಜಾಸ್ತಿ ಆಗಿದ್ದಿಲ್ಲ, ಹಿಂಗಾಗಿ ಕೊಂಡ್ಕೊಳ್ಳಿ, ನಾವೇನು ಮಾಡೋಕ್ಕಾಗತ್ತೆ. ಈಗ ದುಡ್ಡಿದೆ, ಮಾಡ್ಕೊಳ್ಳಿ ಮಾಡ್ಕೊಳ್ಳಿ, ನಿಮ್ಮೂರನ್ನು ನೀವು ಖರೀದಿ ಮಾಡ್ಕೊಳ್ಳಿ. ನೋಡೋಣ ಎಲ್ಲಿಗೆ ಬರುತ್ತೆ, ನಾವು ನೋಡ್ತೀವಿ. ಒಂದು ಸ್ಪಷ್ಟವಾದ ಒಂದು ಅದ್ಭುತ ವಿಷಯನ ತೆಗೆದುಕೊಂಡು ಬಂದಿದ್ದೀನಿ. ನಿಮ್ಮೂರ ವಿಷಯನ ನಾವು ಮಾತಾಡಲ್ಲ ಬಿಡಿ, ನನಗೂ ಏನು ಅಷ್ಟು ಸಾಕಷ್ಟು ಊರುಗಳಿವೆ. ಭಾರತ ದೇಶ ಕರ್ನಾಟಕ ರಾಜ್ಯದಲ್ಲಿ ಸಾವಿರಾರು ಹಳ್ಳಿಗಳಿವೆ, ಅದರ ಬಗ್ಗೆ ಮಾತಾಡ್ತೀನಿ. ಸಪೋಸ್ ಮುಂದೆ ಏನಾಗತ್ತೆ, what next, ಇದರ ಪರಿಣಾಮ ಏನು ಅನ್ನೋದು ಯಾರು ಯೋಚನೆ ಮಾಡ್ತಾ ಇಲ್ಲಲ್ವಾ? ಓಕೆ, ಅದಕ್ಕೆ ಒಂದು ಬೆಸ್ಟ್ ಎಕ್ಸಾಂಪಲ್ ನನ್ನ ಊರಿನ ಹೇಳ್ತೀನಿ. ನನ್ನ ಊರಿಗೆ ಹತ್ತಿದಂಥ ಕಳಂಕ ನಿಮ್ಮೂರಿಗೆ ಹತ್ತಿದೆ ಈಗ. ಅದೊಂದು ಊರು, ಅದೊಂದು ಗ್ರಾಮ ಅಂದರೆ ಹೇಗೆ ಟೈಗರ್ ಅಂದ ಪ್ರಭಾಕರ್ ಅಂತೀವಿ, ಕರಾಟೆ ಕಿಂಗ್ ಶಂಕರ್ನಾಗ್ ಅಂತೀವಿ, ಹಾಗೆ ಅದಕ್ಕೆ ತಳಕಾಗ್ತಾ ಇದೆ ಹೊರತು ನಾವು ಆ ಊರಿನ ಮಹತ್ವವನ್ನು ಅದ್ರ ಬಗ್ಗೆ ಅಷ್ಟೇ ಮಾತಾಡ್ತೀವಿ, ಅದು ಬೇರೆಯೇ. ಹೀಗಾಗಿ ಅದು ಯಾಕಂದರೆ ಅಲ್ಲಿನ ಪ್ರಭಾವ ಮತ್ತು ಅಲ್ಲಿನ ಮಹತ್ವದಿಂದ ಆ ಊರಿಗೆ ಒಂದೊಂದು ತಳಕಾಗ್ತಾ ಹೋಗುತ್ತೆ. ಹೀಗಾಗಿ ನಾಗ್ಪುರ ಅಂದರೆ ಕಿತ್ತಳೆ ಹಣ್ಣು ಈ ಥರ ಹಿಂಗೆ ಬರುತ್ತೆ. ಇರಲಿ, ಈಗ ಸ್ಟಾರ್ಟ್ ಮಾಡ್ತೀನಿ. ಏನಪ್ಪ ನಮ್ಮೂರಿಗೆ ಹತ್ತಿದಂಥ ಕಳಂಕ, ಒಂದೇ ಒಂದು ದುರಂತ, ಒಂದೇ ಒಂದು ದುರಂತದಿಂದ ನಮ್ಮೂರಿಗೆ 1976ರಲ್ಲಿ ನಡೆದಂಥ ಘಟನೆ. ನಾನು ಅದ್ರ ಬಗ್ಗೆ ಹೇಳಲ್ಲ, ಯಾಕಂದರೆ ಹಿಂದೆ ಆದಂಥ ಘಟನೆಯನ್ನು ಮತ್ತೆ ನಾವು ಕೆದಕಿ ತೆಗೆಯುವಂಥದ್ದು ದೊಡ್ಡ ಮಹತ್ವದ ವಿಷಯ ಅಲ್ಲ. ನಾಳೆ ನಿಮ್ಮೂರಿಗೀಗ ಆ ಕಳಂಕ ಹತ್ತಿ ಭಾಳ ವರ್ಷ ಆಗಿದೆ.
ನಮ್ಮದು 1976ರಲ್ಲಿ ನಡೆದಂಥ ಒಂದು ದುರಂತ, ಇಡೀ ಬ್ರಿಟಿಷ್ ಸರ್ಕಾರ ನಮ್ಮ ನಕ್ಷೆ ಅಂದರೆ ಮ್ಯಾಪ್ನಲ್ಲಿ ಒಂದು ರೆಡ್ ಮಾರ್ಕನ್ನು ಒತ್ತಿ ಬಿಡ್ತು. ನಿಮ್ಗೆ ಗೊತ್ತಿಲ್ಲ ಆ ವಿಷಯನ. ಯಾವುದು ಸೂಕ್ಷ್ಮ ಸ್ಥಳವನ್ನು ಅಥವಾ ಗ್ರಾಮಗಳನ್ನು ಯಾವ ಥರ ನಾವು ಚುನಾವಣೆಯಲ್ಲಿ ನೋಡ್ತೀವಿ, ಅತಿ ಸೂಕ್ಷ್ಮ ಮತಗಟ್ಟೆ ಅಂಥೇಳಿ ಹೇಗೆ ಗುರ್ತ ಐಡೆಂಟಿಫಿಕೇಶನ್ ಮಾಡ್ತಾರೋ ಹಾಗೆ ಬ್ರಿಟಿಷರು ಕೂಡ ಒಂದೊಂದು ಹಳ್ಳಿಗೆ ರೆಡ್ ಮಾರ್ಕ್ಗಳನ್ನ ನಮ್ಮ ಮ್ಯಾಪ್ನಲ್ಲಿ ಇಡ್ತಾ ಇದ್ರು. ಹೀಗಾಗಿ ನಮ್ಮೂರಿಗೆ 1976ರಲ್ಲಿ ನಡೆದಂಥ ಒಂದು ದುರಂತ, ಒಂದೇ ಒಂದು ದುರಂತ, ಅದರಿಂದ ನಮ್ಮೂರಿಗೆ ಅಥವಾ ಜನ ಹೆದರ್ತಾ ಇದ್ರು, ಏನಪ್ಪ ಈಗೂ ಹಾಗೆ ಅದಾರ ಜನ ಅಂತೇಳಿ. 60-50 ವರ್ಷ ಅದನ್ನೆಲ್ಲ ಮರೆಸ್ಲಿಕ್ಕೆ ಸಾವಿರಾರು ಜನ ಇಲ್ಲಪ್ಪ ಈಗಲ್ಲ, ಈಗ ಆಗಿಲ್ಲ ಪರಿಸ್ಥಿತಿ ಅಂತೇಳಿ ಹೇಳಿ ಹೇಳಿ ಸಾಕಾಗಿದೆ. ಆ ಥರನೂ ನಿಮ್ಮ ಊರಿಗೆ ಬರ್ತೆ ನಾಳೆ. ಈಗ ನೀವು ಅಲ್ಲೇ ಇದ್ದೀರಿ, ಬನ್ನಿ, ನಿಮ್ಮ ಊರನ್ನು ಬಿಟ್ಟು ನಿಮ್ಮ ಗ್ರಾಮವನ್ನು ಬಿಟ್ಟು ಪ್ರವಾಸಕ್ಕೆ ಅಥವಾ ಬೇರೆ ಜಿಲ್ಲೆಗೆ ಬನ್ನಿ. ಅವಾಗ ಜನ ಕೇಳ್ತಾರೆ, ಏನ್ರಿ ಸರ ನಿಮ್ಮ ಊರಲ್ಲಿ ಒಂದು ಇದು ಆಯಿತು, ಏನಾಯಿತು ಅಂತ ಕೇಳಿದ್ರೆ ಏನು ಉತ್ತರ ಕೊಡ್ತೀರಾ? ಏನು ಕೊಡ್ತೀರಾ ಹೇಳಿ ನೋಡೋಣ. ಪ್ರತಿ ಗ್ರಾಮಕ್ಕೆ ಹೋದಾಗ ನೀವು ಹೊರಗಡೆ ಇನ್ನೂ ಹೋಗಿಲ್ಲ, ನೀವು ಹೋದ್ಮೇಲೆ ನಿಮ್ಗೆ ಗೊತ್ತಾಗತ್ತೆ. ಜನ ಕೇಳ್ತಾರೆ, ಯಾರು ನೀವು? ಹಾಂ, ಅದೇ ಊರವರಾ, ಆ ಗ್ರಾಮದವರಾ, ಏನಾಯ್ತು ಸರ್ ಅದು ಗೊತ್ತಿಲ್ಲ, ಏನು ಹೇಳ್ತೀರಾ, ಉತ್ತರ ಇಲ್ಲ. ಅವಾಗ ಹೇಳಿ ಹೇಳಿ ನಿಮಗೆ ಸಾಕಾಗತ್ತೆ, 60 ವರ್ಷ ಬೇಕಾಗತ್ತೆ. ಅದನ್ನೆಲ್ಲ ಒಂದು ಆದಂಥ ಘಟನೆಗಳಿಗೆ ಉತ್ತರ ಸಿಗಬೇಕು. ಇಲ್ಲಾಂದರೆ ಇದು ಹೀಗೆ ಹೋದರೆ ಖಂಡಿತವಾಗಿ ಆ ಕಳಂಕ ನಿಮ್ಮ ಗ್ರಾಮಕ್ಕೆ ಹತ್ತುತ್ತೆ. ಅದನ್ನು ನೀವು ತೊಳೆಯಲಿಕ್ಕೆ ಭಾಳಷ್ಟು ಪರಿಶ್ರಮ ಪಡಬೇಕಾಗತ್ತೆ. ನಾಳೆ ನಿಮ್ಮ ವ್ಯಾಪಾರ ವಹಿವಾಟು, ನಿಮ್ಮ ರಿಲೇಷನ್ಶಿಪ್ಸು ಅಂದರೆ ಯಾವುದೋ ಮದುವೆ ಕಾರ್ಯ ಐತೆ, ಏನಾದರೂ ನೀವು ಮದುವೆ ಸಂಬಂಧ ಬೆಳೆಸ್ಬೇಕಾದ್ರೆ ನಾಳೆ ನಿಮ್ಮೂರಿಗೆ ಯಾರು ಹೆಣ್ಣುಗಳನ್ನು ಕೊಡಲ್ಲ. ಮದುವೆ ಅನ್ನೋದು ಕನಸಿನ ಮಾತಾಗಿ ಬಿಡತ್ತೆ. ಯೋಚನೆ ಇಟ್ಕೊಳ್ಳಿ. ಏನಪ್ಪ ಹೀಗೆ ಹೇಳ್ತಾನೆ ಅಂದ್ರೆ, ಹೌದು ನಿಜ ಆಗ್ಬೋದು, ಹಾಗೆ ಆಗತ್ತೆ ಈ ಥರ ಅನ್ನೋದು ನನ್ನ ಕಲ್ಪನೆ ಅಷ್ಟೇ ಆಗಿದೆ. ನಮ್ಮೂರಿನ ಉದಾಹರಣೆ ಕೊಡ್ತಾ ಇದ್ದೀನಲ್ಲ, ಜನ ಈಗ 60 ವರ್ಷ ಆಗ್ತಾ ಬಂತು ನಮ್ಮೂರಿನ ಆ ದುರಂತ ಕತೆ. ಅಂದರೆ ಬರೇ ಒಂದು ಘಟನೆ ಅಲ್ಲಿ ನಿಮ್ಮಲ್ಲಿ ಎಷ್ಟಾಗ್ತಾ ಇದೆ, ಅದಕ್ಕೆಲ್ಲ ಉತ್ತರ ಸಿಗ್ತಾ ಇಲ್ಲ ಅಂದರೆ, ಅದಕ್ಕೆ ಉತ್ತರ ಕೊಡದೇ ಇದ್ದಾಗ ಜನ ಹೆದರ್ತಾರೆ ಬರಲಿಕ್ಕೆ. ಉತ್ತರ ಸಿಕ್ಕರೆ ಓಕೆ, ಪ್ರಾಬ್ಲಮ್ ಇಲ್ಲ. ಯಾರೋ ಏನೋ ಅದಕ್ಕೆ ಉತ್ತರ ಪರಿಹಾರ ಸಿಕ್ಕರೆ, ಓ ಅವರು ಇಂಥವರು ಈ ಥರ ಆಯಿತು, ಬಿಟ್ಟಾಕಿ ಮುಗಿದು ಹೋದ, ಕ್ಲೋಸ್ ಚಾಪ್ಟರ್ ಕ್ಲೋಸ್ ಅಂತೇಳಿ ಕ್ಲೋಸ್ ಮಾಡಿಬಿಟ್ರೆ ಮುಂದಿನ ಸುಧಾರಣೆ ಆಗ್ಬೋದು. ಕೆಲವೊಂದು ಜನ ಹೇಳ್ತಾರೆ ಮುಂದಿನ 50 ವರ್ಷ ಆಗುವರಂತೆ ಸುಧಾರಣೆ ಮಾಡಿದ್ದಾರೆ. ಏನು ಸುಧಾರಣೆ ಮಾಡಿದ್ರಿ? ಇನ್ನೂ ಕಳಂಕ ಹತ್ತಿದೆ, ಇನ್ನೂ ಹತ್ತುತ್ತಾ ಇದೆ. ಆ ಕಪ್ಪು ಚುಕ್ಕೆ ನಿಮ್ಮ ಗ್ರಾಮಕ್ಕೆ ಬರುವ ಮುಂಚೆ ಅಳಿಸಿ ಹಾಕಿ. ಈಗೆಲ್ಲ ಒಂದು ನಿಮ್ಮ ತಲೆಯಲ್ಲಿ ಒಂದು ಬೇರೆ ಕಲ್ಪನೆ ಇದೆಯಲ್ಲ, ಅದು ನಿಮಗೆ ಆ ಥರ ಮಾಡಿಸ್ಲಕತ್ತಿದೆ. ನಾಳೆ ನಿಮ್ಮ ಮಕ್ಕಳು ಮೊಮ್ಮಕ್ಕಳು ಈ ಕಹಿಯ ಅನುಭವವನ್ನು ಅನುಭವಿಸ್ತಾರೆ. ನಾಳೆ ನಿಮ್ಮ ವ್ಯಾಪಾರ ವಹಿವಾಟು ಕುಂದುತ್ತೆ. ಬರುವಂಥ ಕ್ಷೇತ್ರಕ್ಕೆ, ನಿಮ್ಮ ಊರಿಗೆ ಜನ ಹೆದರಿ ಹಿಂದೇಟಾಕ್ತಾರೆ. ಯಾಕಪ್ಪ ಸಾಕಷ್ಟು ಕ್ಷೇತ್ರ ಇದೆ, ಹೋಗೋಣ, ಆ ಕಡೆ ಹೋಗೋಣ, ಈ ಕಡೆ ಹೋಗೋಣ, ಎಲ್ಲಿಯಾದರೂ ಅಷ್ಟೇ ದೇವರು ಎಲ್ಲಿಯಾದರೂ ಸಿಗುತ್ತಾನೆ, ಹೋಗೋಣ. ಹೀಗಾಗಿ ಜನ ಏನೋ ಒಂದು ಆಸೆ ಆಕಾಂಕ್ಷೆ ಇಟ್ಕೊಂಡು ಬಂದಿರ್ತಾರೆ, ಬೈಕ್ಗಳನ್ನು ಇಟ್ಕೊಂಡು ಬಂದಿರ್ತಾರೆ, ದೇವರಿಗೆ ಹರಕೆ ಸಲ್ಲಿಸ್ಲಕ್ಕೆ ಬರ್ತಾರೆ, ಹುಂಡಿಗೆ ಹಣ ಹಾಕ್ತಾರೆ, ಏನೇನೋ ಹಣ, ಹಾಗೆ ಸಂಪತ್ತು, ವಸ್ತ್ರದಾನ, ಅನ್ನದಾನ, ಬಂಗಾರ ದಾನ, ಈ ಥರ ಎಲ್ಲವನ್ನ ಕಾಣಿಕೆ ಸಲ್ಲಿಸುವಂಥದ್ದು ವಾಡಿಕೆ, ಅವರವರ ನಂಬಿಕೆ. ನಾನು ನೀವು ಯಾಕೆ ಹಾಕ್ತಾ ಇದ್ದೀರಿ, ಬೇಡ ಅಂತನ್ನಲ್ಲ, ಬಿಡು ಅಂತಲ್ಲ, ಆದರೆ ಅದರ ಪರಿಣಾಮಗಳು ಸಾಕಷ್ಟು ಆಗುತ್ತಾ ಇದೆ. ಅದನ್ನು ನೀವು ತಿಳ್ಕೊಂಡ್ರೆ ಒಳ್ಳೆಯದು ಅಂತ ಹೇಳ್ತೀನಿ. ಎಲ್ಲಿ ನಾವು ಕಾಣಿಕೆ ಹಾಕಬೇಕು, ಏನು ಮಾಡಬೇಕು, ದಾನ ಯಾವ ಥರ ಮಾಡಬೇಕು, ಹಸಿದವರಿಗೆ ಕೊಡಿ ದಾನ. ಊಟ ಮಾಡಿದವನಿಗೆ ಅದೇ ನಮ್ಮ ಹೇಳ್ತಾರೆ, ಹೊಟ್ಟೆ ತುಂಬಿದವನಿಗೆ ಹುಗ್ಗಿ ಮುಳ್ಳು ಮುಳ್ಳು ಅಂತೇಳಿ. ಸರಿನಾತಲ್ಲ, ಯಾಕೆ ಹೊಟ್ಟೆ ತುಂಬಿರುತ್ತೆ ಅಂಥವ್ರಿಗೆಲ್ಲ ದಾನ ಮಾಡ್ತಾ ಇದ್ರಲ್ಲ, ಇದೆಂಥದ್ದು? ಅದೇ ನಿಮಗೆ ಪರಿಣಾಮ ಆಗ್ತಾ ಇದೆಯೇನೋ ಗೊತ್ತಿಲ್ಲ. ಹೀಗಾಗಿ ಆ ನಿಮ್ಮ ಊರಿನಲ್ಲಿ ಏನೇನು ನಾನು ಅದ್ರ ಬಗ್ಗೆ ಮಾತಾಡಬೇಡ ಅಂತ ಹೇಳ್ತಾ ಇದ್ದಾರೆ, ಬಿಟ್ಟು ಬಿಡ್ತೀನಿ, ಅದಕ್ಕೇನಾಗೋದಿಲ್ಲ. ಅದು ನಿಮ್ಮ ಊರಲ್ಲ, ಕರ್ನಾಟಕದ ಆಸ್ತಿ. ನಾವು ಕರ್ನಾಟಕ ನೆಲದಲ್ಲಿ ನಿಂತ್ಕೊಂಡಿದ್ದೀವಿ. ಕರ್ನಾಟಕದ ಪ್ರತಿಯೊಂದು ಕ್ಷೇತ್ರದ ಬಗ್ಗೆ, ಊರಿನ ಬಗ್ಗೆ ಮಾತಾಡಲಿಕ್ಕೆ ಹಾಕಿದೆ. ಆರ್ಟಿಕಲ್ 17 ಪ್ರಕಾರ ಮಾತನ್ನು ಹಾಕಿದೆ. ನಾವು ಯಾರಿಗೂ ತಪ್ಪು ಹೇಳ್ತಾ ಇಲ್ಲ. ಮುಂದೆ ನಿಮ್ಮ ಊರಿಗೆ ಬರುವಂಥ ಆ ಕಪ್ಪು ಚಿಕ್ಕೆ, ರೆಡ್ ಮಾರ್ಕು ಅಳಿಸ್ಲಿಕ್ಕೆ ನೀವೆಲ್ಲ ಶ್ರಮ ಪಡುತ್ತೆ. ನಮ್ಮ ಊರಿಗೆ ಬಿದ್ದಂಥ ಈ ಕಳಂಕ, ಆ ದುರಂತದಿಂದ ಆದಂಥ ಬ್ರಿಟಿಷರು ಹಾಕಿ ಹೋದಂಥ ರೆಡ್ ಮಾರ್ಕು ಅಳಿಸ್ಲಿಕ್ಕೆ ಹಲವಾರು ಸ್ವಾಮೀಜಿಯವರು ಪ್ರವಚನ ಮೂಲಕ, ಆಧ್ಯಾತ್ಮಿಕ ಮೂಲಕ ಜನರನ್ನು ಮನವೊಲಿಸಿ, ಹಾಗೆ ಹಲವಾರು ರಾಷ್ಟ್ರ ಪ್ರಶಸ್ತಿ ವಿಜೇತರಿಂದ, ಹಲವಾರು ಕಲಾವಿದರಿಂದ ಮತ್ತೆ ಅದು ಯಥಾಸ್ಥಿತಿಗೆ ಬಂದು ಇಷ್ಟು ವರ್ಷ, 50 ವರ್ಷ, 60 ವರ್ಷ ಬೇಕಾಯಿತು.
ಈಗಲೂ ಎಲ್ಲೋ ಒಬ್ಬರು ಹಿರಿಯರು ಮಧ್ಯ ವಯಸ್ಕಿನವ್ರು ಕೇಳ್ತಾರೆ, ಹೇಗಪ್ಪ ನಿಮ್ಮ ಊರಿನ ಪರಿಸ್ಥಿತಿ ಹೇಗಿದೆ? ಅವಾಗೆಲ್ಲ ನಮ್ಮ ಊರಿಗೆ ಬರಲಿಕ್ಕೆ ಹೆದರ್ತಾ ಇದ್ರು, ಬೇಡಪ್ಪ ಆ ಊರಿಗೆ ಹೋಗೋದು, ಈ ಥರ ಜನ ಇದ್ದಾರೆ ಅಂತೇಳಿ. ಹೀಗಾಗಿ ಅದು ಒಂದು ಸಲ ತಂಬು ಇಂಪ್ರೆಸ್ ಬಿದ್ದರೆ ಮುಗಿದೋಯ್ತು, ನಿಮ್ಮ ಊರ್ದು ಕಥೆನೇ ಬೇರೆ ಆಗಿಬಿಡತ್ತೆ, ಮುಂದೆ ಯಾರು ಬರಲ್ಲ. ಹಲವಾರು ಕ್ಷೇತ್ರಗಳಿವೆ, ಪುಣ್ಯ ಕ್ಷೇತ್ರಗಳಿವೆ, ಹಲವಾರು ಕ್ಷೇತ್ರಗಳಿಗೆ ಹೋಗ್ತಾರೆ. ನಾಳೆ ನಿಮ್ಮ ಜೀವನ, ನಿಮ್ಮೂರಿನ ಇತಿಹಾಸ ಯಾವುದು ಉಳಿಯಲ್ಲ. ಅದೇ ಹೇಳ್ತಾರಲ್ಲ, ಹಣ ಮಾತನಾಡುವಾಗ ಜಗತ್ತು ಮೌನವಾಗತ್ತೆ. ಒಂದು ವೇಳೆ ಜಗತ್ತು ಮಾತನಾಡ್ತಾರೆ, ಹಣವು ಎಲ್ಲ ಮೌನವಾಗಿ ಬಿಡತ್ತೆ. ಆ ಪರಿಸ್ಥಿತಿ ಬರೋದು ಬೇಡ. ನಿಮ್ಮ ಗ್ರಾಮದ ನಿಮ್ಮ ಮಹತ್ವವನ್ನು, ನಿಮ್ಮ ಊರಿನ ಇತಿಹಾಸವನ್ನು, ನಿಮ್ಮ ಊರಿನ ಪರಂಪರೆಯನ್ನು, ಸಂಸ್ಕೃತಿಯನ್ನು ನೀವು ಉಳಿಸ್ಲಿಕ್ಕೆ ಹೋರಾಟ ಮಾಡಲೇಬೇಕಾಗತ್ತೆ. ಆದಂಥ ಕಹಿ ಘಟನೆಗಳಿಗೆ ಉತ್ತರ ಸಿಗಬೇಕಾಗಿದೆಲ್ಲ. ಉತ್ತರ ಸಿಕ್ಕರೆ ಮುಗದೇ ಹೋಯಿತು, ಯಾವುದೂ ಕಿರಿಕಿರಿನಿಲ್ಲ. ಯಾರು ಮಾಡಿದಾರೋ ಅವ್ರಿಗೆ ಹೋಗುತ್ತೆ ಅದು. ಅದನ್ನೆಲ್ಲ ನೀವು ಮರೆಮಾಚಲಿಕ್ಕೆ ಹೋದರೆ ಜಗತ್ತು ಬಹಳ ವಿಧದಲ್ಲಿ ನೋಡ್ತೆ ಜನ. ಕೆಲವೊಂದು ಜನ ಮಾತಾಡ್ತಾರೆ, ಕೆಲವೊಂದು ಜನ ಮೌನ ಆಗಿರ್ತಾರೆ, ಕೆಲವೊಂದು ಜನ ನೇರವಾಗಿ ಮಾತಾಡಿ ಹೇಳಿಬಿಡ್ತಾರೆ, ನೋಡಪ್ಪ ನಿಮ್ಮ ಊರಿಗೆ ಈ ಥರ ಕಳಂಕ ಹತ್ತಿದೆ, ಮುಂದೆ ಏನಾದರೂ ಆಗ್ಬೋದು ಅಂತೇಳಿ. ಅದನ್ನೆಲ್ಲ ತಿಳ್ಕೊಳ್ಳಿಕ್ಕೆ ನಿಮಗೆ ಆಗ್ತಾ ಇಲ್ಲ ಅಂದರೆ ನಾವೇನು ಮಾಡೋಕ್ಕಾಗಲ್ಲ. ಮುಂದೆ ಅದೇ ನಿಮಗೆ ಪಶ್ಚಾತ್ತಾಪತ್ತೆ. ಬನ್ನಿ ಒಂದ್ಸಲ ಗೊತ್ತಾಗತ್ತೆ. ನಿಮ್ಮ ಈಗೇನು ಅಲ್ಲಿ ನಿಂತು ಉತ್ತರ ಕೊಡ್ತಾ ಇದ್ದೀರಲ್ಲ, ಬೇರೆ ಸ್ಥಳಕ್ಕೆ ಬಂದಾಗ ಗೊತ್ತಾಗತ್ತೆ, ಇದೇ ಊರವರಾ, ಹೌದಾ, ಹಾಂ, ಏನಾಯಿತು ಅಂತ ಕೇಳಿದರೆ ನಿಮ್ಮ ಹತ್ರ ಉತ್ತರ ಇರಲ್ಲ. ಅದಕ್ಕೆ ಜನ ಕೇಳೋ ಪ್ರಶ್ನೆಗಳಿಗೆ ನಿಮಗೆ ಉತ್ತರ ಸಿಗಲ್ಲ. ಯಾಕಂದರೆ ಹಿಂದೆ ಆದ ಘಟನೆಗಳಿಗೆ 1, 2, 3, 4 ಈ ಥರ ಆಗಿ ಹೋಗ್ತಾ ಇದ್ರೆ ಜನ ಭಯ ಬೀಳದೆ ಏನು ಮಾಡ್ತಾರೆ, ಯಾಕೆ ಬೇಕಪ್ಪ ಈ ಊರಿನ ಸಹವಾಸ ಅಂತ ಬಿಡ್ತಾರೆ. ಮತ್ತೊಂದು ವಿಷಯದೊಂದಿಗೆ ಮತ್ತೆ ಬರ್ತೀನಿ ರೀ. ಕನ್ನಡದ ಕುಲಕೋಟಿಗೆ ಕೋಟಿ ನಮಸ್ಕಾರ. ಹೇಗಿದೆ ಕತೆ? ಯಾಕಂದರೆ ಒಂದು ಉದಾಹರಣೆ ಕೊಡದೆ ಹೇಳದೇ ಇದ್ದಾಗ ಜನಕ್ಕೆ ಅರ್ಥ ಆಗಲ್ಲ. ನಮ್ಮೂರಲ್ಲಿ ನಡೆದಂಥ ಇಂಥ ಘನಘೋರ ಘಟನೆ ಒಂದೇ ಆಗಿದ್ದೇ ನಮ್ಮ ಸಹಿಸ್ಕೊಳ್ಳೋಕ್ಕಾಗ್ತಾ ಇಲ್ಲ. ಇನ್ನು 1, 2, 3, 4 ಆಗ್ತಾ ಇದೆ. ಅವ್ರಿಗೆ ಹೇಗೀಗ ಆಗಿರ್ಬೋದು, ಅವರ ತಂದೆ ತಾಯಿಗಳಿಗೆ ಯಾವ ಥರ ಆಗಿರ್ಬೋದು, ಅವರು ಮನೆತನ ಹೇಗೆ ಕಷ್ಟ ಅನುಭವಿಸ್ತಾ ಇರ್ಬೋದು. ಹಲವಾರು ಘಟನೆಗಳಿಗೆ ಪರಿಹಾರ ಸಿಗದೇ ಇದ್ದಾಗ, ಉತ್ತರ ಸಿಗದೇ ಇದ್ದಾಗ ಜನ ಗಾಬರಿ ಆಗೋದು ಸಹಜ, ಕುತೂಹಲದಿಂದ ಕೇಳೋದು ಸಹಜ. ಯಾರಪ್ಪ ಇವರು, who is this, ಯಾರವನು, ಹಿಂದಿನ ಕೈವಾಡ ಯಾರು ಹೇಳ್ಬಿಟ್ರೆ ಮುಗಿದೋಯ್ತಲ್ಲ. ಇಲ್ಲಾಂದರೆ ಇದು ನಿಲ್ಲುವಂಥ ಪರಿಸ್ಥಿತಿ ಅಲ್ಲ. ಇಡೀ ಗ್ರಾಮವೇ ಒಂಥರ ಬಿಕೋ ಅನ್ನತ್ತೆ, ಇಂದಿಲ್ಲ ನಾಳೆ ಅದು ಸ್ಮಶಾನ ಥರ ಕಾಣುತ್ತೆ, ಆಧ್ಯಾತ್ಮಿಕ ಕ್ಷೇತ್ರಕ್ಕೆ ಆ ಥರ ಆಗಲ್ಲ. ದಿನದಿಂದ ದಿನಕ್ಕೆ ಕುಂಠಿತವಾದಾಗ ಅವಾಗ ನೀವು ಕೈ ಹಿಡಿದು ಕರೆದ್ರು ಯಾರೂ ಆ ಕ್ಷೇತ್ರಕ್ಕೆ ಬರಲ್ಲ ಸ್ವಾಮಿ. ಈಗ ಅದು ಅರ್ಥ ಆಗಲ್ಲ, ಕ್ರಮೇಣವಾಗಿ ಇದು ಆಗತ್ತೆ. ಯಾವ ಥರ ಕ್ರಮೇಣವಾಗಿ ಹುಂಡಿಗೆ ಹಣ ಬೀಳ್ತಾ ಇತ್ತು, ಆ ಕ್ಷೇತ್ರದ ಆ ಊರಿನ ಇತಿಹಾಸ ಪುಟಗಳು ರಾಜ್ಯ ರಾಷ್ಟ್ರ ಹೇಗೆ ಹಬ್ಬಿತೋ ಹಾಗೆ ಒಳಗೆ ಬರ್ತಾ ಬರ್ತಾ ಹೋಗುತ್ತೆ. ಅದು ತಿಳ್ಕೋದು ಬಿಡೋದು ನಿಮ್ಮದಿಷ್ಟ, ಹೇಳೋದು ನನ್ನ ಕರ್ತವ್ಯ.